ಮೇ ತಿಂಗಳಲ್ಲಿ ಬ್ಯಾಂಕುಗಳಿಗೆ ಸಾಲು ಸಾಲು ರಜೆಗಳಿವೆ. ಹಾಗಾಗಿ ಗ್ರಾಹಕರು ರಜೆಯ ಪಟ್ಟಿ ನೋಡಿಕೊಂಡು ಬ್ಯಾಂಕುಗಳಿಗೆ ಹೋಗುವುದು ಒಳ್ಳೆಯದು. ಮೇ ಒಂದರಂದು ಕಾರ್ಮಿಕರ ರಜೆ ಸೇರಿ ಮೇ ತಿಂಗಳಲ್ಲಿ ಬ್ಯಾಂಕುಗಳು ಹನ್ನೆರಡು ದಿನ ಮುಚ್ಚಿರುತ್ತವೆ. ಕೆಲವು ರಜೆಗಳು ರಾಜ್ಯಗಳಿಗೆ ಮಾತ್ರ ಅನ್ವಯವಾದರೆ, ಇನ್ನು ಕೆಲವು ಬ್ಯಾಂಕುಗಳಿಗೆ ದೇಶಾದ್ಯಂತ ರಜೆ ಇರಲಿದೆ. ಮೇ ತಿಂಗಳಲ್ಲಿ ಯಾವ ದಿನ ಬ್ಯಾಂಕುಗಳಿಗೆ ರಜೆ ಇದೆ ಎಂಬುದರ ಮಾಹಿತಿ ಇಲ್ಲಿದೆ. ಮೇ ಒಂದು ಗುರುವಾರ ಅಂತಾರಾಷ್ಟ್ರೀಯ ಕಾರ್ಮಿಕರ ದಿನದ ಹಿನ್ನೆಲೆಯಲ್ಲಿ ದೇಶಾದ್ಯಂತ ಬ್ಯಾಂಕುಗಳಿಗೆ ರಜೆ. ಮೇ ನಾಲ್ಕು ಭಾನುವಾರ ದೇಶಾದ್ಯಂತ ಬ್ಯಾಂಕುಗಳಿಗೆ ಸಾರ್ವತ್ರಿಕ ರಜೆ ಇರಲಿದೆ. ಮೇ ಒಂಬತ್ತು ಶುಕ್ರವಾರ ರವೀಂದ್ರನಾಥ ಟ್ಯಾಗೋರ್ ಜಯಂತಿ ಹಿನ್ನೆಲೆಯಲ್ಲಿ ಕೋಲ್ಕತ್ತಾದಲ್ಲಿ ಬ್ಯಾಂಕುಗಳಿಗೆ ರಜೆ. ಮೇ ಹತ್ತು ಶನಿವಾರ ತಿಂಗಳ ಎರಡನೇ ಶನಿವಾರ ಹಿನ್ನೆಲೆಯಲ್ಲಿ ದೇಶಾದ್ಯಂತ ಬ್ಯಾಂಕ್ಗಳಿಗೆ ಸಾರ್ವತ್ರಿಕ ರಜೆ. ಮೇ ಹನ್ನೊಂದು ಭಾನುವಾರ ವಾರಾಂತ್ಯದ ಹಿನ್ನೆಲೆಯಲ್ಲಿ ದೇಶಾದ್ಯಂತ ರಜೆ. ಮೇ ಹನ್ನೆರಡು ಸೋಮವಾರ ಬುದ್ಧ ಪೂರ್ಣಿಮೆ ಹಿನ್ನೆಲೆಯಲ್ಲಿ ದೇಶದ ಹಲವು ರಾಜ್ಯಗಳಲ್ಲಿ ಬ್ಯಾಂಕುಗಳು ರಜೆ. ಮೇ ಹದಿನಾರು ಶುಕ್ರವಾರ ಸಿಕ್ಕಿಂ ರಾಜ್ಯ ದಿನಾಚರಣೆ ಅಂಗವಾಗಿ ಸಿಕ್ಕಿಂನಲ್ಲಿ ಮಾತ್ರ ಬ್ಯಾಂಕುಗಳಿಗೆ ರಜೆ. ಮೇ ಹದಿನೆಂಟು ಭಾನುವಾರ ವಾರಾಂತ್ಯವಾಗಿರುವುದರಿಂದ ಬ್ಯಾಂಕುಗಳಿಗೆ ಸಾರ್ವತ್ರಿಕ ರಜೆ. ಮೇ ಇಪ್ಪತ್ನಾಲ್ಕು ಶನಿವಾರ ತಿಂಗಳ ನಾಲ್ಕನೇ ಶನಿವಾರ ಆಗಿರುವ ಕಾರಣ ದೇಶಾದ್ಯಂತ ರಜೆ. ಮೇ ಇಪ್ಪತ್ತೈದು ಭಾನುವಾರ ವಾರಾಂತ್ಯದ ಹಿನ್ನೆಲೆಯಲ್ಲಿ ಸಾರ್ವತ್ರಿಕ ರಜೆ. ಮೇ ಇಪ್ಪತ್ತಾರು ಸೋಮವಾರ ಕಾಜಿ ನಜ್ರುಲ್ ಇಸ್ಲಾಂ ಅವರ ಜನ್ಮದಿನದ ಹಿನ್ನೆಲೆಯಲ್ಲಿ ಅಗರ್ತಲಾದಲ್ಲಿ ಮಾತ್ರ ರಜೆ. ಮೇ ಇಪ್ಪತ್ತೊಂಬತ್ತು ಗುರುವಾರ ಮಹಾರಾಣಾ ಪ್ರತಾಪ್ ಜಯಂತಿ ಹಿನ್ನೆಲೆಯಲ್ಲಿ ಶಿಮ್ಲಾದಲ್ಲಿ ಮಾತ್ರ ರಜೆ.